Agni, forever on fire.
CM Siddaramaiah ವಿರುದ್ಧ ತನಿಖೆಗೆ 4 ತಂಡಗಳ ರಚನೆ ಆಗಿದೆ. 4 ತಂಡ ರಚನೆ ಮಾಡಿದಂತ ಲೋಕಾಯುಕ್ತ ಎಸ್ಪಿ ಉದೇಶ್ ಲೋಕಾಯುಕ್ತ ಕಚೇರಿಯಲ್ಲಿ ಸಿಬ್ಬಂದಿ ಜೊತೆ ಚರ್ಚಿಸಿ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಕೆಲಸ ವಿಂಗಡಣೆ ಮಾಡಲಿರುವಂತಹ ಲೋಕಾಯುಕ್ತ ಎಸ್ಪಿ ಉದೇಶ್ ಸಿಎಂ ವಿರುದ್ಧ ಇಂದಿನಿಂದಲೇ ಶುರುವಾಗಲಿದೆಯಾ ತನಿಖೆ ಅನ್ನೋದೊಂದು ಪ್ರಶ್ನೆ ಕೂಡ ಇದೆ. ನಿನ್ನೆ ಎಫ್ಐಆರ್ ದಾಖಲಾಗಿದ್ದು, ಸೊ ತನಿಖೆಯ ಹಂತ ಯಾವ ರೀತಿ ಆಗಿರುತ್ತೆ, ತನಿಖೆ ಹೇಗೆ ನಡೆಯುತ್ತೆ ಅನ್ನೋದೆಲ್ಲ ಕುತೂಹಲ ಇತ್ತು. ಇದೀಗ ತನಿಖೆ ಪ್ರಾರಂಭಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಲೋಕಾಯುಕ್ತ ಎಸ್ಪಿ ಇದೀಗ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಯಾವ ರೀತಿಯಾಗಿ ತನಿಖೆಯನ್ನ ನಡೆಸಬೇಕು, ಯಾವ ಆಂಗಲ್ ಅಲ್ಲಿ, ಯಾವ್ಯಾವ ಆಯಾಮದಲ್ಲಿ, ಯಾವ್ಯಾವ ಹಂತದಲ್ಲಿ ತನಿಖೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ. ನೋಡಿ, ಸಿಎಂ siddaramaiah ವಿರುದ್ಧ ತನಿಖೆಗೆ ಈಗ 4 ತಂಡಗಳ ರಚನೆಯ ಕುರಿತು ಒಂದು ಚರ್ಚೆಯನ್ನ ಮಾಡಲಾಗಿದೆ. ಸಭೆಯನ್ನ ನಡೆಸಿದ್ದಾರೆ. ಈ ಸಭೆಯಲ್ಲಿ ಈ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಕೆಲಸವನ್ನ ವಿಂಗಡಿಸೋಕು ಕೂಡ ನಿರ್ಧರಿಸಲಾಗಿದೆ. ಎಫ್ಐಆರ್ ದಾಖಲಾಗ್ತಾ ಇದ್ದ ಹಾಗೇನೆ ಎಲ್ಲರಿಗೂ ಇದ್ದಂತ ಪ್ರಶ್ನೆ, ಈಗ ತನಿಖೆ ಹೇಗ್ ನಡೆಯುತ್ತೆ, ಹೇಗ್ ತನಿಖೆಯನ್ನ ಮಾಡ್ತಾರೆ, ಅಧಿಕಾರಿಗಳು ಸಿಎಂ siddaramaiah ನವರನ್ನ ಯಾವ ರೀತಿಯಾಗಿ ವಿಚಾರಣೆಗೆ ಒಳಪಡಿಸ್ತಾರೆ ಅನ್ನೋದು. ಸೊ 4 ತಂಡಗಳ ರಚನೆಗೆ ನಿರ್ಧರಿಸಲಾಗಿದೆ. ಸೊ ಯಾವ ರೀತಿಯಾಗಿ ಇವರು ಒಂದೊಂದು ತಂಡಕ್ಕೆ ಒಂದೊಂದು ಜವಾಬ್ದಾರಿಯನ್ನ ಕೊಡ್ತಾರೆ, ಏನು ಎತ್ತ ಅನ್ನೋದು ಸಾಕಷ್ಟು ಪ್ರಶ್ನೆ ಅಂತೂ ಇದ್ದೇ ಇದೆ. ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ siddaramaiah ನವರ ಬಳಿ ಇರುವಂತ ದಾಖಲೆಗಳು, ಮೂಡಾದಲ್ಲಿರುವಂತ ದಾಖಲೆಗಳು, ಆ ಸಂದರ್ಭದಲ್ಲಿ ಯಾವೆಲ್ಲ ಅಧಿಕಾರಿಗಳಿದ್ರು ಅವ್ರನ್ನ ಹುಡುಕಬೇಕು, ಅವ್ರಿಗೆ ನೋಟಿಸ್ ಕೊಡಬೇಕು, ಅವ್ರನ್ನ ವಿಚಾರಣೆಗೆ ಕರಿಬೇಕು, ಮತ್ತು ಮೂಲ ಈ ಭೂಮಿ ಮಾಲೀಕ ಯಾರು ಅವ್ರನ್ನ ತನಿಖೆಗೊಳಪಡಿಸಬೇಕು, A1, A2, A3, A4 ಇವ್ರುಗಳನ್ನು ತನಿಖೆಗೊಳಪಡಿಸಬೇಕು, ದಾಖಲೆಗಳನ್ನು ಪರಿಶೀಲಿಸಬೇಕು, ಇದೆಲ್ಲದ್ರ ಬಗ್ಗೆ ಕೂಡ ತನಿಖೆಯನ್ನ ನಡೆಸಬೇಕು. ಆ ಕಾರಣಕ್ಕಾಗಿ 4 ತಂಡಗಳ ರಚನೆಯ ಬಗ್ಗೆ ಇವತ್ತು ಚರ್ಚೆಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಈ 4 ತಂಡಗಳಿಂದಲೂ ಕೂಡ ತನಿಖೆಯನ್ನ ನಡೆಸಲಾಗತ್ತೆ. siddaramaiah ನವರ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗೋದು ಸ್ವಲ್ಪ ತಡ ಆಗ್ತಾ ಇದ್ದ ಹಾಗೇನೆ ಸಾಕಷ್ಟು ಆರೋಪಗಳು, ಅಸಮಾಧಾನ ಎಲ್ಲ ವ್ಯಕ್ತ ಆಗಿತ್ತು. ಬೇಕು ಅಂತ ಹೀಗೆ ಮಾಡ್ತಾ ಇದ್ದಾರೆ ಅಂತೆಲ್ಲ. ಅದೆಲ್ಲದರ ನಡುವೆ ಲೋಕಾಯುಕ್ತ ಎಸ್ಪಿ ಉದೇಶ್ ಅವರು ಅವರ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಯಾವ್ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣಗಳು ದಾಖಲಿಸಬೇಕು ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡಿ ಈಗ ಪ್ರಕರಣ ಎಫ್ಐಆರ್ ಏನೋ ಆಗಿದೆ. ಸೊ ಮುಂದಿನ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಹೇಗೆ ಪ್ಲಾನ್ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ, ಸಭೆಯನ್ನ ನಡೆಸಿದ್ದಾರೆ. ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಬಂದಿರೋದು ಏನು ಅಂತ ಅಂದ್ರೆ 4 ಟೀಮ್ಗಳನ್ನ ರಚನೆ ಮಾಡ್ಕೊಳ್ಳೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. 4 ಟೀಮ್ಗಳು ಈ ಒಂದು ವಿಚಾರಣೆಯನ್ನ, ತನಿಖೆಯನ್ನ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಿದೆ. ಹಾಗಿದ್ರೆ ಈ 4 ತಂಡಗಳಲ್ಲಿ ಯಾರ್ಯಾರು ಮೇನ್ ಆಗಿ ಇರ್ತಾರೆ, ಏನು ಎತ್ತ, ಎಷ್ಟು ಜನ ಇರ್ತಾರೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗತ್ತೆ. A1 siddaramaiah ನವರು, A2 ಪಾರ್ವತಿ BM ಅಂದ್ರೆ siddaramaiahನವರ ಪತ್ನಿ ಮತ್ತು ಅವರ ಬಾಮೈದ A3 Mallikarjuna ಸ್ವಾಮಿ, ಹಾಗೇನೆ A4 ಬಂದು ಭೂಮಾಲೀಕ ಅಂತ ಕರೆಸ್ಕೊಳ್ತಾ ಇರುವವರು. ಸೊ ಇವರೆಲ್ಲರ ವಿರುದ್ಧವಾಗಿಯೂ ತನಿಖೆಯನ್ನ ನಡೆಸಬೇಕಾಗಿದೆ, ದಾಖಲೆಗಳನ್ನು ಕಲೆ ಹಾಕಬೇಕಾಗಿದೆ, ದಾಖಲೆಗಳನ್ನು ಪರಿಶೀಲನೆ ನಡೆಸಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಇದೀಗ ಒಂದು ಸಭೆಯನ್ನ ನಡೆಸಿದ್ದಾರೆ SP ಅವ್ರ ನೇತೃತ್ವದಲ್ಲಿ. 4 ತಂಡಗಳ ರಚನೆಯ ತೀರ್ಮಾನ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. 4 ತಂಡಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ, ಈ 4 ತಂಡಗಳಲ್ಲಿ ಯಾರೆಲ್ಲ ಇರ್ತಾರೆ, ಎಷ್ಟು ಮಂದಿ ಇರ್ತಾರೆ ಅಧಿಕಾರಿಗಳು, ಈ ಬಗ್ಗೆ ಏನಾದ್ರೂ ಐಡಿಯಾ ಇದೆಯಾ?
ನಿತಿ, ಈಗಿರ್ತಕ್ಕಂಥ ಕುತೂಹಲವೇ ಅದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಇಡೀ ರಾಜ್ಯದ ಜನರ ಒಂದು ಚಿತ್ತ ಮೈಸೂರಿನಲ್ಲೇ ಇರ್ತಕ್ಕಂಥದ್ದು. ಮೈಸೂರಿನ ಲೋಕಾಯುಕ್ತ ಕಚೇರಿ ಇದು ಒಂದು ರೀತಿ ಕೇಂದ್ರ ಬಿಂದುವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗ ಇಲ್ಲಿ ಮುಖ್ಯಮಂತ್ರಿಗಳ ಒಂದು ಕೇಸ್ ಏನ್ ತನಿಖೆಯ ಹಂತದಲ್ಲಿದೆ, ಇದು ಸಾಕಷ್ಟು ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು. ಜೊತೆಗೆ ಈಗ ಲೋಕಾಯುಕ್ತ ಕಚೇರಿಯಲ್ಲಿ ಲೋಕಾಯುಕ್ತ SP Udesh ಏನಿದ್ದಾರೆ, ಇವರು ಏನು ರಜೆಯ ದಿನವೂ ಕೂಡ ಕಚೇರಿಗೆ ಆಗಮಿಸುವ ಮುಖಾಂತರ ಈ ಒಂದು ತನಿಖೆಗೆ ಹೆಚ್ಚಿನ ಗಮನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಲೋಕಾಯುಕ್ತ ಕಚೇರಿಗೆ ಬಂದಿರತಕ್ಕಂತ ಅಧಿಕಾರಿಗಳು ಈಗಾಗಲೇ ಏನು ಬೆಳಿಗ್ಗೆ ತನಿಖೆಯನ್ನ ಮಾಡುವಂತಹ ನಿಟ್ಟಿನಲ್ಲಿ ಒಂದು ಸಭೆಯನ್ನ ನಡೆಸಿದ್ರು. ಆ ಸಭೆಯಲ್ಲಿ ತಂಡಗಳ ರಚನೆಯನ್ನ ಮಾಡತಕ್ಕಂತ ಒಂದು ಕೆಲಸ ಕೂಡ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಕೆಲವು ದಾಖಲೆಗಳನ್ನ ಅಲ್ಲಿ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ, ತದನಂತರ ಅದನ್ನು ತೆಗೆದುಕೊಂಡು ಹೋಗುವಂತ ಒಂದು ಕೆಲಸವನ್ನು ಕೂಡ ಮಾಡ್ಲಾಗಿರ್ತಕ್ಕಂಥದ್ದು. ಈಗಾಗಲೇ ತನಿಖೆ ಬಗ್ಗೆ ಕೇಸ್ ಸ್ಟಡಿ ಶುರು ಮಾಡಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಅಧಿಕಾರಿಗಳು ಇದನ್ನ ತಂಡಗಳಾಗಿ ರಚನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಕೇವಲ ಒಂದೇ ತಂಡದಿಂದ ಈ ಒಂದು ಕೆಲಸವನ್ನ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೇನೋ ಈಗ ಈ ತರದ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಲೋಕಾಯುಕ್ತ ಕಚೇರಿಯಲ್ಲಿ ಸಿಬ್ಬಂದಿ ಜೊತೆಗೆ ಸಭೆಯನ್ನು ನಡೆಸಿರ್ತಕ್ಕಂಥ ಉದೇಶ್ ತನಿಖಾ ತಂಡವನ್ನ ರಚನೆ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಕೇವಲ ಮೈಸೂರು ಕಚೇರಿ ಸಿಬ್ಬಂದಿ ಜೊತೆಗೆ ಅಧಿಕಾರಿಗಳು ಮಾತ್ರ ಈ ಒಂದು ತನಿಖಾ ತಂಡದಲ್ಲಿ ಇರಬೇಕಾ, ಅಥವಾ ಮೈಸೂರು ವಿಭಾಗಕ್ಕೆ ಬರ್ತಕ್ಕಂಥ ಚಾಮರಾಜನಗರ ಇರ್ಬೋದು, ಕೊಡಗು ಇರ್ಬೋದು, ಈ ಭಾಗದ ಅಧಿಕಾರಿಗಳನ್ನು ಕೂಡ ಸೇರಿಸಿಕೊಳ್ಬೇಕು ಅನ್ನೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಭೆಯಲ್ಲಿ ಚರ್ಚೆ ಮಾಡತಕ್ಕಂತ ಒಂದು ಕೆಲಸವನ್ನ ಮಾಡಲಾಗಿದೆ. ಮೂರ್ನಾಲ್ಕು ಜಿಲ್ಲೆಗಳಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಸೇರಿಸುವಂತಹ ಒಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಲಾಗಿದೆ. ಸದ್ಯ 4 ತಂಡಗಳನ್ನ ರಚನೆ ಮಾಡಿರುವಂತಹ SP Udesh ಏನಿದ್ದಾರೆ, ಇವರು ತಂಡಗಳ ರಚನೆಗಳ ಬಳಿಕ ಕೆಲಸವನ್ನ ವಿಂಗಡಣೆ ಮಾಡತಕ್ಕಂತ ಒಂದು ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಈಗ ಮೊದಲ ಹಂತವಾಗಿ ರಜೆಯ ದಿನವೂ ಕೂಡ ಮೈಸೂರಿನಲ್ಲಿ ಚುರುಕುಗೊಂಡಿರ್ತಕ್ಕಂಥ ಅಧಿಕಾರಿಗಳು ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ 4 ತಂಡಗಳನ್ನ ರಚನೆ ಮಾಡಿದ್ದಾರೆ. ಈ 4 ತಂಡಗಳಲ್ಲಿ ಈಗ ಎಸ್ ಮಾಲ್ತೇಶ್ ಜೊತೆಗೆ ಚಾಮರಾಜನಗರ ಡಿವೈಎಸ್ಪಿ ಮ್ಯಾಥ್ಯೂ ಥಾಮಸ್ ಹಾಗೆ ಇನ್ಸ್ಪೆಕ್ಟರ್ ಒಳಗೊಂಡಂತಹ ತನಿಖಾ ತಂಡ ಇರ್ತಕ್ಕಂಥದ್ದು. ಎಲ್ಲ ಅಧಿಕಾರಿಗಳ ಜೊತೆ ಈಗಾಗಲೇ ಸಭೆಯನ್ನು ನಡೆಸ್ತಕ್ಕಂಥ ಒಂದು ಕೆಲಸವನ್ನ ಮಾಡುವ ಮುಖಾಂತರ ಆಯಾ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಕೂಡ ಮಾಡಲಾಗಿದೆ. ಒಂದಷ್ಟು ದಾಖಲೆಗಳನ್ನ ಕೊಡುವ ಮುಖಾಂತರ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಕ್ಕಂಥದ್ದು, ಜೊತೆಗೆ ತನಿಖೆಗೆ ಬೇಕಾದಂತಹ ಎಲ್ಲ ಕಾರ್ಯಗಳನ್ನು ಕೂಡ ಮಾಡಿಕೊಳ್ಳಿಕ್ಕೆ ಅವ್ರಿಗೊಂದಷ್ಟು ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಈಗ ಮೊದಲ ಹಂತವಾಗಿ ಮಾಡಲಾಗಿರ್ತಕ್ಕಂಥದ್ದು. ಇನ್ನ ನಾಳಿನಿಂದ ಅಂದ್ರೆ ಇವತ್ತು ನಾಳೆ 2 ದಿನಗಳ ಕಾಲ ರಜೆ ಇದ್ರೂ ಕೂಡ ಅಧಿಕಾರಿಗಳು ತಮ್ಮ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥದ್ದು. ಇನ್ನು ಸೋಮವಾರದಿಂದ ಯಾವ ರೀತಿಯಾಗಿ ಈ ಒಂದು ತನಿಖೆ ಆಯಾಮ ಇರುತ್ತೆ, ಯಾವ ಯಾವ ಹಂತದಲ್ಲಿರುತ್ತೆ ಅನ್ನೋದು ಸಾಕಷ್ಟು ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು ನೀತಿ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.